ಮೊದಲೇದಾಗಿ ಮಂಡ್ಯದ ಗಂಡು ಡಾಕ್ಟರ್ ರೆಬಲ್ ಸ್ಟಾರ್ ಅಂಬರೀಶ್ ಅಪ್ಪಾಜಿಯವರ ಆಶೀರ್ವಾದದೊಂದಿಗೆ ಎಲ್ಲ ನಮ್ಮ ಮಂಡ್ಯದ ಅಣ್ಣ ತಮ್ಮದಿರಿಗೂ ಅಕ್ಕ ತಂಗಿಯರಿಗೂ ಎಲ್ರಿಗೂ ರೈತರ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ ನಮ್ಮೆಲ್ಲರ ನೆಚ್ಚಿನ ದ ಒನ್ ಅನ್ ಓನ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ್ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನ್ ಸರ್ ಅವರ ಕಾತ ಇವತ್ತು ಬಂದೆ ಬಂದೇ ಮಾತಾಡ್ತೀನಿ ಎರಡು ನಿಮಿಷ ಮಾತಾಡ್ತೀನಿ ಅವರ ಸಿನಿಮಾ ಲೈವ್ ಫ್ರಮ್ ಬಿಗಿನಿಂಗ್ ಅವ್ರ ಬರ್ಡೇ ದಿನ ಟೀಸರ್ ಒಂದು ಲಾಂಚ್ ಮಾಡಿದ್ರು ಟೀಸರ್ ಇಂದ ಹಿಡಿದು ಇವತ್ತು ರೈತರ ಸಾಂಗ್ ಇವತ್ತು ಏನು ಲಾಂಚ್ ಮಾಡಿದ್ದಾರೆ ಪ್ರತಿಯೊಂದು ಒಂದು ಸ್ಟಿಲ್ ಆಗಲಿ ಅಥವಾ ಟ್ರೇಲರ್ ಆಗಲಿ ಒಂದು ಬೇರೆ ರೇಂಜ್ ಇದೆ ಬೇರೆ ಲೆವೆಲಲ್ಲೇ ಇದೆ ಸೊ ಅದಕ್ಕೆ ನಾನು ಥ್ಯಾಂಕ್ಸ್ ಹೇಳಬೇಕು ಅಂದರೆ ನಮ್ಮ ಬ್ರದರ್ ಫ್ರಮ್ ನದರ್ ಮದರ್ ತರುಣ್ ಅವ್ರಿಗೆ ತರುಣ್ ಸುಧೀರ್ ಅವರು ಆ್ಯಂಡ್ ರಾಕ್ಲಿನ್ ಸರ್ ಅವರು ಅವರ ಒಂದು ನಿರ್ಮಾಣದಲ್ಲಿ ಬರ್ತಿರುವಂತ ಸಿನಿಮಾ ಹಾಗೆ ಸುಮಲತಾ ಅವ್ರಿಗೆ ನಮಸ್ಕಾರ ಅಂತ ಹೇಳ್ತಾ ನಮ್ಮ ಇಡೀ ಚಿತ್ರತಂಡ ಇವತ್ತಿಲ್ಲಿದೆ ನಮ್ಮ ಚಿತ್ರತಂಡ ನಮ್ಮ ಕಾಟೇರ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಇದು ಈ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿಲ್ಲ ಆದರೂ ನಮ್ಮ ಡಿ ಬಾಸ್ ನಮ್ಮ ತರೂನು ನಮ್ಮ ಪ್ರಾಥ್ ವೆಂಕಟೇಶ್ ಸರ್ ನಮ್ಮ ಮಹಾರ್ಟ್ರೀ ಮ್ಯಾಮ್ ಆಗಲಿ ಅವ್ರ ಮಗಳು ಹಾಗೆ ನಮ್ಮ ಶ್ರುತಿ ಅಮ್ಮ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕನ್ನಡ ಸಿನಿಮಾ ಅದಕ್ಕೆ ನಮ್ಮ ಸಿನಿಮಾ ಅಂತ ಹೇಳ್ತಿದ್ದೀನಿ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ ದಯವಿಟ್ಟು ನೋಡಿ ಅಂತ ಹೇಳಲ್ಲ ಯಾಕಂದ್ರೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ನೋಡ್ತೀರ ಸರಿಸಿ ಹಾರೈಸಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಕರ್ನಾಟಕ ಎಲ್ಲರೂ ಮಾತಾಡೋದಿದೆ ಎಲ್ಲರೂ ಮಾತಾಡ್ಲಿ ಡೈಲಾಗ್ ಡೈಲಾಗ್ ಎಲ್ಲೇ ಯಾವುದೇ ವೇದಿಕೆ ಮೇಲೆ ಹೋದ್ರು ನಾನು ಮೊದಲಾಗಿ ನಾನು ಈ ವೇದಿಕೆ ಮೇಲೆ ನಿಂತಿದ್ದೀನಿ ಅಂದ್ರೆ ನಮ್ಮ ತಂದೆ ಟೈಗರ್ ಪ್ರಭಾಕರ್ ಅವರ ಆಶೀರ್ವಾದ ಅವರ ಆಶೀರ್ವಾದನೂ ಕಾಟೇರ ಸಿನಿಮಾ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ಡೈಲಾಗ ಅಂತ ಕೇಳ್ತೀವಿ ಜಗ್ಗು ಬಸ್ಸು ಹಾರ್ಬರ್ ತಲ್ಪಲ್ಲ ಧನ್ಯವಾದಗಳಪ್ಪ ಥ್ಯಾಂಕ್ ಯು ಇದೇ ಪ್ರೀತಿ ಇದೇ ವಿಶ್ವಾಸ ಇದೇ ಪ್ರೋತ್ಸಾಹ ನಮ್ಮ ಎಲ್ಲ ಕನ್ನಡ ಚಿತ್ರ ನಟರ ಮೇಲೆ ಇರಲಿ ಅಂತ ನಾನು ಕೇಳ್ಕೊಂತೀನಿ ಒನ್ಸ್ ಮೋರ ಜಗ್ಗು ಬಸ್ಸು Harder Pala! Thank you, thank you, thank you, thank you so much.